ಒಂದೂರಲ್ಲಿ ಸುಬ್ಬಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ತುಂಬಾ ಬಡವನಾಗಿದ್ದ. ರಿಕ್ಷಾ ಓಡಿಸ್ಕೊಂಡು ಅವನ ಕುಟುಂಬವನ್ನು ಅವನು ನೋಡ್ಕೊಳ್ತಿದ್ದ. ಅವನ ಹೆಂಡತಿ ಹೆಸರು ಕಮಲ. ಕಮಲ ಮನೆಯಲ್ಲಿ ಸಿಹಿಗಳನ್ನ ಮಾಡಿ ಅದನ್ನ ತಗೊಂಡು ಹೋಗಿ ವ್ಯಾಪಾರ ಮಾಡ್ತಾ ಇದ್ಲು. ಹೀಗೆ ಗಂಡ ಹೆಂಡತಿ ಇಬ್ರು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು ಅವ್ರು ಸಂಪಾದನೆ ಮಾಡೋ ಹಣ ಮನೆ ಖರ್ಚಿಗೆನೆ ಸಾಕಾಗ್ತಿರ್ಲಿಲ್ಲ. ಅವರಿಬ್ರಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ಗೋಪಿ. ಗೋಪಿ ಇವಾಗ 10ನೇ ತರಗತಿ ಓದ್ತಾ ಇದ್ದ.
ಏನು ಗೋಪಿ, ನೀನು ಹೇಗೆ ಓದ್ತಿದ್ಯಾ? ಚೆನ್ನಾಗಿ ಓದ್ತಿದ್ಯಾ? ಇಲ್ಲ ನಿನ್ನ ಸ್ನೇಹಿತರ ಜೊತೆ ಸೇರಿ ಊರು ಸುತ್ಕೊಂಡು ಬರ್ತಾ ಇದೀಯಾ? ಅಯ್ಯೋ ಇಲ್ಲಪ್ಪ, ನಾನು ತುಂಬ ದಿನಗಳಿಂದ ಮನೇಲೇ ಇದ್ದೀನಿ. ಎಲ್ಲಿಯೂ ಹೋಗದೆ ಮನೇಲೇ ಕೂತ್ಕೊಂಡು ಓದ್ತಾ ಇದ್ದೀನಿ. ಹಾಗಾದ್ರೆ ನೀನು ಸ್ಕೂಲಿಗೆ ಹೋಗ್ತಾ ಇಲ್ವಾ? ನೀನು 10ನೇ ತರಗತಿ ಓದ್ತಾ ಇದ್ದೀಯಾ, ಅವಾಗ ನೀನು ಸರಿಯಾಗಿ ಸ್ಕೂಲಿಗೆ ಹೋಗ್ಬೇಕು ತಾನೆ? ಈ 10ನೇ ತರಗತಿ ಪರೀಕ್ಷೆ ತುಂಬಾ ಮುಖ್ಯ. ಈ ಪರೀಕ್ಷೆನೇ ನಿನ್ನ ಜೀವನವನ್ನು ನಿರ್ಧಾರ ಮಾಡೋದು. ನಿಜಾನೇ ಅಪ್ಪ, ಆದರೆ ನಾವು ಇನ್ನೂ ಸ್ಕೂಲ್ಗೆ ಫೀಸ್ ಕಟ್ಟಿಲ್ಲ, ಅದರಿಂದ ಸ್ಕೂಲ್ಗೆ ಬರಬೇಡ ಅಂತ ಹೇಳಿದ್ರು. ಅದಕ್ಕೇನೆ ಬೇರೆ ದಾರಿನಿಲ್ದೆ ಮನೇಲಿ ಕೂತು ಓದ್ತಾ ಇದ್ದೀನಿ. ಓಹೋ, ಇದೇನಾ ವಿಷಯ? ಸರಿ, ನೀ ಚಿಂತೆ ಮಾಡಬೇಡ, ನೀನು ಚೆನ್ನಾಗಿ ಓದು. ಹಣಕ್ಕೆ ನಾನು ಏನಾದರೂ ಏರ್ಪಾಡು ಮಾಡ್ತೀನಿ. ಆ ಹಣದಲ್ಲಿ ನಾವು ಸ್ಕೂಲ್ ಫೀಸ್ನ ಕಟ್ಟೋಣ, ಆಮೇಲೆ ನೀ ಸ್ಕೂಲ್ಗೆ ಹೋಗ್ಬೋದು.
ಹಾಗೆ ಸುಬ್ಬಯ್ಯ ತನ್ನ ಮಗನ ಹತ್ರ ಹೇಳ್ತಾ ಇದ್ದ. ಸ್ವಲ್ಪ ಸಮಯದ ನಂತರ ವ್ಯಾಪಾರ ಮುಗಿಸ್ಕೊಂಡು ಕಮಲ ಮನೆಗ್ ಬಂದ್ಲು. ಇವತ್ತು ವ್ಯಾಪಾರ ಚೆನ್ನಾಗಿ ನಡೀತು. ನಾನು ವ್ಯಾಪಾರಕ್ಕೋಸ್ಕರ ಪಕ್ಕದೂರಿಗೆ ಹೋಗಿದ್ದೆ. ಆವಾಗ ಅಲ್ಲಿ ದೊಡ್ಡ ಶ್ರೀಮಂತ ಮನೆಯವರು ನನ್ನ ಹತ್ರ ಇದ್ದ ಸ್ವೀಟ್ ಎಲ್ಲ ತಗೊಂಡ್ರು. ನನಗೆ ತುಂಬಾ ಹಣನೂ ಲಾಭ ಸಿಕ್ತು.
ಪರವಾಗಿಲ್ಲ, ನೀನಾದರೂ ಹೇಗಾದರೂ ಮಾಡಿ ಹಣ ಸಂಪಾದನೆ ಮಾಡ್ತೀಯ. ಹೊರಗಡೆ ಏನೋ ಬಂದಂತೆ, ಅದರಿಂದ ನನಗೆ ಯಾವ ಸವಾರಿ ಕೂಡ ಇಲ್ಲ. ಇವತ್ತು 1 ರೂಪಾಯಿ ಕೂಡ ನಾನು ಸಂಪಾದನೆ ಮಾಡಲಿಲ್ಲ.
ಅಲ್ಲ ರೀ, ನಾನು ಪ್ರತಿದಿನ ಬೆಳಗ್ಗೆ ನಿಮ್ಮ ಹತ್ರ ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡಿ ಆಮೇಲೆ ಕೆಲ್ಸಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದೀನಲ್ವಾ? ಆದ್ರೆ ಯಾವತ್ತಾದ್ರೂ ಒಂದಿನ ನೀವು ಹಾಗೆ ಮಾಡಿದ್ದೀರಾ? ನನ್ನ ನೋಡಿ, ಮನೆ ಕೆಲ್ಸ ಎಲ್ಲ ಮಾಡಿ ಸ್ವಾಮಿಗೆ ಪೂಜೆನೂ ಮಾಡಿ ಆಮೇಲೆ ವ್ಯಾಪಾರಕ್ಕೆ ಹೋಗ್ತೀನಿ. ಹೇಗೋ ಒಂದಿನಕ್ಕೆ ಸ್ವಲ್ಪನಾದ್ರೂ ಹಣ ಸಂಪಾದನೆ ಮಾಡ್ತೀನಿ. ನೀವೊಂದ್ ಕೆಲ್ಸ ಮಾಡಿ, ನಾಳೆಯಿಂದ ಬೆಳಿಗ್ಗೆ ಎದ್ದು ಸ್ವಾಮಿಗೆ ಪೂಜೆ ಮಾಡಿ ಆಮೇಲೆ ಬೇಕಾದ್ರೆ ವ್ಯಾಪಾರಕ್ಕೆ ಹೋಗಿ. ಹಾಗೆ ಕಮಲ ಹೇಳಿದ್ರಿಂದ ಸುಬ್ಬಯ್ಯ ಕೂಡ ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡ್ಬೇಕು ಅಂತ ಅಂದ್ಕೊಂಡ. ಹೀಗಿರುವಾಗ ಮರುದಿನ ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿ ತಯಾರಾಗಿ ಸುಬ್ಬಯ್ಯ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಮುಂದ್ಗಡೆ ಕೂತ್ಕೊಂಡು ಮನಸಾರೆ ಈ ರೀತಿ ಬೇಡ್ಕೊಂಡ.
ಸ್ವಾಮಿ ವೆಂಕಟೇಶ್ವರ, ಹಲವು ತಲೆಮಾರಿನಿಂದ ನಾವು ನಿಮ್ಮನ್ನೇ ಪೂಜೆ ಮಾಡ್ತಾ ಇದ್ದೀವಿ. ನಮ್ಮ ಕುಟುಂಬವನ್ನು ಕಾಪಾಡಿದ್ದು ಕೂಡ ನೀವೇ. ಅದೇ ರೀತಿ ನನ್ನನ್ನು ಕಾಪಾಡಪ್ಪ. ಪ್ರತಿದಿನ ಹಣ ಸಂಪಾದನೆ ಮಾಡೋ ಥರ ನನಗೆ ಒಂದು ದಾರಿ ತೋರ್ಸಪ್ಪ.
ಹಾಗೆ ಸುಬ್ಬಯ್ಯ ವೆಂಕಟೇಶ್ವರ ಸ್ವಾಮಿಯ ಹತ್ರ ಬೇಡ್ಕೊಂಡು ಆಮೇಲೆ ಅವನ ರಿಕ್ಷಾನ ತಗೊಂಡು ಸವಾರಿಗೆ ಹೋದ. ಅವನು ಸವಾರಿಗೋಸ್ಕರ ಕಾಯ್ತಾ ಇದ್ದ. ಆದ್ರೆ 2ರಿಂದ 3 ಗಂಟೆ ಸಮಯನೂ ಆಯ್ತು. ಅವನ ಹತ್ರ ಸವಾರಿಗೆ ಯಾರೂ ಬರ್ಲೇ ಇಲ್ಲ.
ಸ್ವಾಮಿ ವೆಂಕಟೇಶ್ವರ, ನಾನು ನಿನ್ನನ್ನೇ ನಂಬಿದ್ದೀನಿ. ದಯವಿಟ್ಟು ಯಾವುದಾದ್ರೂ ಒಂದು ಸವಾರಿನ ನನಗೆ ಕಳಿಸಿಕೊಡು. ಇವತ್ತು ನಾನು 1 ರೂಪಾಯಿ ಆದ್ರೂ ಸಂಪಾದನೆ ಮಾಡಲೇಬೇಕು.
ಹಾಗೆ ಸುಬ್ಬಯ್ಯ ಸ್ವಾಮಿಯ ಹತ್ರ ಬೇಡ್ಕೊಳ್ತಾ ಇದ್ದ. ಆ ಸಮಯದಲ್ಲಿ ಗರ್ಭಿಣಿ ಆಕೆ ಒಬ್ರು ಅವನ ಹತ್ರ ಬಂದ್ರು. ನಾನು ನನ್ ಮಗುನ ಕರ್ಕೊಂಡು ಈ ಪಾರ್ಕಿಗೆ ಬಂದಿದ್ದೆ. ಕಣ್ಮುಚ್ಚಿ ಕಣ್ ತೆರೆಯೋಷ್ಟರಲ್ಲಿ ನನ್ ಮಗು ಪಾರ್ಕಿಂದ ಎಲ್ಲಿಗೆ ಹೋಯ್ತೋ ಗೊತ್ತಾಗ್ತಿಲ್ಲ. ನಾನು ಗರ್ಭಿಣಿ, ನನ್ನ ಹತ್ರ ಹಣನೂ ಇಲ್ಲ. ಎಲ್ಲರ ಹತ್ರ ಎಷ್ಟೋ ಸಹಾಯ ಕೇಳಿದೆ, ಯಾರೂ ಸಹಾಯ ಮಾಡ್ತಿಲ್ಲ. ನನ್ ಮಗುನ ಕಂಡುಹಿಡಿಯಕ್ಕೆ ನೀವು ಸ್ವಲ್ಪ ಸಹಾಯ ಮಾಡಿ.
ಅರೆ ಹಾಗೇನಾ? ನೀವೇನು ಚಿಂತೆ ಮಾಡಬೇಡಿ ಅಮ್ಮ. ಈ ಪಾರ್ಕಿಗೆ ಒಟ್ಟು 4 ದಾರಿಗಳಿದೆ. ಖಂಡಿತವಾಗಿ ಮಗು ಯಾವುದಾದ್ರೂ ಒಂದು ಬಾಗಿಲಲ್ಲಿ ಇದ್ದೇ ಇರುತ್ತೆ. ನೀವು ರಿಕ್ಷಾ ಹತ್ತಿ.
ಹಾಗಂತ ಸುಬ್ಬಯ್ಯ ಆ ಮಹಿಳೆಯನ್ನು ಅವನ ರಿಕ್ಷಾದಲ್ಲಿ ಹತ್ತಿಸ್ಕೊಂಡು ಅವರ ಮಗುವನ್ನು ಹುಡ್ಕೊಂಡು ಹೋಗ್ತಾ ಇದ್ದ. ಈ ಮಗುನೇ ನನ್ ಮಗು. ನಿಮಗ್ ತುಂಬಾ ದೊಡ್ಡ ಧನ್ಯವಾದ. ಎಷ್ಟೋ ಜನರ ಹತ್ರ ನಾನು ಸಹಾಯ ಕೇಳಿದೆ, ಆದ್ರೆ ಯಾರು ನನಗ್ ಸಹಾಯ ಮಾಡಿಲ್ಲ. ಸಮಯಕ್ಕೆ ದೇವ್ರ ಥರ ಬಂದು ನನ್ನ ಮಗುನ ಕಾಪಾಡಿ ನನ್ನ ಹತ್ರ ಒಪ್ಸಿದ್ದೀರಾ. ನೀವು ಮಾಡಿರುವ ಈ ಸಹಾಯನ ಈ ಜನ್ಮದಲ್ಲಿ ನಾನ್ ಮರೆಯಲ್ಲ, ಯಾವಾಗ್ಲೂ ನಾನು ನೆನಪಲ್ಲಿಟ್ಕೊಳ್ತೀನಿ. ಹಾಗೆ ಆಕೆ ಸುಬ್ಬಯ್ಯನಿಗೆ ಧನ್ಯವಾದ ತಿಳಿಸಿದ್ರು. ಹಾಗೇನೆ ಆ ದಿನಾನೂ ಮುಗಿದೋಯ್ತು. ಸುಬ್ಬಯ್ಯ ರಾತ್ರಿಯ ಸಮಯ ಮನೆಗೆ ವಾಪಸ್ ಬಂದ. ಏನ್ರಿ, ಇವತ್ತು ಸ್ವಾಮಿಗೆ ಪೂಜೆ ಮಾಡಿದ್ದಾನೆ, ನೀವು ಹೊರಗಡೆ ಹೋಗಿದ್ದು? ನಿಮಗೆ ಸವಾರಿ ಸಿಕ್ತಾ? ಹಣ ಸಂಪಾದನೆ ಮಾಡಿದ್ರಾ? ಖಂಡಿತ ಇವತ್ತು ತುಂಬಾ ಹಣ ಸಂಪಾದನೆ ಆಗಿರ್ಬೋದು.
ಇಲ್ಲ ಕಮಲ, 1 ರೂಪಾಯಿ ಕೂಡ ಇವತ್ತು ನಾನು ಸಂಪಾದನೆ ಮಾಡಲಿಲ್ಲ. ಹೌದಾ ಅಪ್ಪ? ಆದರೆ ನಿಮ್ಮನ್ನ ನೋಡಲಿಕ್ಕೆ ಇವತ್ತು ತುಂಬ ಖುಷಿಯಾಗಿದ್ದೀರಾ. ಯಾವತ್ತು ಚಿಂತೆಯಲ್ಲಿರುವ ನಿಮ್ಮ ಮುಖ ಇವತ್ತು ಸಂತೋಷವಾಗಿರ್ಲಿಕ್ಕೆ ಕಾರಣ ಏನು? ಅದಕ್ಕೆ ಒಂದು ಕಾರಣ ಇದೆ. ಇವತ್ತು ಗರ್ಭಿಣಿಯಾದ ಮಹಿಳೆಗೆ ನಾನು ಸಹಾಯ ಮಾಡಿದ್ದೀನಿ. ಅದರಿಂದನೇ ಇವತ್ತು ನನ್ನ ಮುಖದಲ್ಲಿ ಸಂತೋಷ ಇದೆ. ಇವತ್ತು ಅವರಿಂದನೇ 1 ರೂಪಾಯಿ ಕೂಡ ಸಂಪಾದನೆ ಮಾಡಲಿಕ್ಕಾಗಿಲ್ಲ. ಆದರೆ ಅವರ ಮಗುವನ್ನು ಕಂಡಿಡಿದ ತಕ್ಷಣ ಆ ತಾಯಿ ಮುಖದಲ್ಲಿ ಕಂಡಂಥ ಸಂತೋಷ, ಅದನ್ನು ನೋಡಿದ ತಕ್ಷಣ ಮನಸ್ಸಿಗೆ ಸಂತೋಷವಾಯಿತು.
ಹಾಗೆ ಸುಬ್ಬಯ್ಯ ಆ ದಿನ ನಡೆದ ಎಲ್ಲ ವಿಷಯವನ್ನ ಗೋಪಿ ಹಾಗೂ ಕಮಲಾ ಹತ್ರ ಹೇಳ್ತಿದ್ದ. ಇದೆಲ್ಲವನ್ನು ವೈಕುಂಠದಲ್ಲೇ ಇದ್ಕೊಂಡು ಶ್ರೀ ವೆಂಕಟೇಶ್ವರ ಸ್ವಾಮಿ, ಪದ್ಮಾವತಿ ದೇವಿ ಇಬ್ರು ನೋಡ್ತಾ ಇದ್ರು. ಏನೋ ಅಂದ್ಕೊಂಡೆ ಸ್ವಾಮಿ, ನಿಮ್ಮ ಭಕ್ತ ತುಂಬಾ ದೊಡ್ಡವನೇ. ನಾನು ಅವನಿಗೆ ಪರೀಕ್ಷೆ ಇಡೋದಕ್ಕೋಸ್ಕರ ಗರ್ಭಿಣಿ ಮಹಿಳೆಯ ರೂಪದಲ್ಲಿ ಅವನ ಹತ್ರ ಹೋಗಿ ಸಹಾಯ ಕೇಳಿದೆ. ಸ್ವಲ್ಪ ಕೂಡ ಯೋಚನೆ ಮಾಡದೆ ನನಗೆ ಎಲ್ಲ ಸಹಾಯನೂ ಅವನು ಮಾಡ್ದ.
ಹಣದ ಅವಶ್ಯಕತೆ ಎಲ್ಲರಿಗೂ ಇರುತ್ತೆ. ಆದರೆ ಒಂದೊಂದು ವಿಷಯವನ್ನು ಹಣದ ಜೊತೆ ಗಂಟಾಕುವುದು ತುಂಬಾ ತಪ್ಪು. ಎಷ್ಟೋ ಜನರ ಜೊತೆ ಸಹಾಯ ಕೇಳಿ ಯಾರೂ ನಿನಗೆ ಸಹಾಯ ಮಾಡಲಿಲ್ಲ. ಆದರೆ ಅವನೊಬ್ಬನು ಮಾತ್ರ ನಿನಗೆ ಸಹಾಯ ಮಾಡಿದ. ಹಣವನ್ನು ಸಂಪಾದನೆ ಮಾಡಕ್ಕಾಗದಿದ್ರೂ ಅವನ ಕಣ್ಣಲ್ಲಿರುವ ಸಂತೋಷ ಹೇಳ್ತಾ ಇದೆ ಅವನು ಎಷ್ಟು ಒಳ್ಳೆಯವನು ಅಂತ. ಅವನಿಗೆ ನನ್ನ ಕರುಣೆ ಯಾವಾಗ್ಲೂ ಇರುತ್ತೆ.
ಹಾಗಾದ್ರೆ ಇನ್ನು ಯಾಕೆ ಸ್ವಾಮಿ ಆಲಸ್ಯ? ನಿಮ್ಮ ಭಕ್ತನಿಗೆ ಇವಾಗ್ಲೇ ದರ್ಶನ ಕೊಟ್ಟು ಸಹಾಯನೂ ಮಾಡ್ಬೋದು ಅಲ್ವಾ? ಹಾಗೆ ಪದ್ಮಾವತಿ ದೇವಿ ವೆಂಕಟೇಶ್ವರ ಸ್ವಾಮಿಯ ಹತ್ರ ಹೇಳಿದ್ರು. ಆಮೇಲೆ ಮರುದಿನ ಬೆಳಗ್ಗೆ ಯಾವಾಗ್ಲೂ ತರ ಸುಬ್ಬಯ್ಯ ಎದ್ದು ಸ್ವಾಮಿಗೆ ಪೂಜೆ ಮಾಡಿ ಅಲ್ಲಿಂದ ಸವಾರಿಗೆ ಹೊರಟ. ಆವಾಗ ಒಬ್ರು ವಯಸ್ಸಾದ ಅಜ್ಜ ಸುಬ್ಬಯ್ಯನ ಹತ್ರ ಬಂದು ಅವನತ್ರ ಈ ರೀತಿ ಕೇಳಿದ್ರು.
ನಾನೊಂದು ಸಣ್ಣ ಗ್ರಾಮದಿಂದ ಬರ್ತಿದ್ದೀನಪ್ಪ. ನನಗೆ ಇಲ್ಲಿ ಏನೂ ಗೊತ್ತಿಲ್ಲ. ನಾನು ನನ್ನ ಮಗಳನ್ನ ನೋಡ್ಲಿಕ್ಕೆ ಬಂದಿದ್ದಪ್ಪ. ನನ್ನ ಮಗಳ ಮನೆಗೆ ಹೇಗಾದರೂ ಕರ್ಕೊಂಡೋಗ್ತೀಯಾ? ಹಾ, ಖಂಡಿತವಾಗಿ ಕರ್ಕೊಂಡೋಗ್ತೀನಿ. ನಿಮ್ಮ ಮಗಳ ಮನೆ ಎಲ್ಲಿದೆ ಅಂತ ಹೇಳಿ. ಅದು ಗೊತ್ತಿದ್ರೆ ನಾನು ಯಾಕಪ್ಪ ನಿನ್ನ ಜೊತೆ ಸಹಾಯ ಕೇಳ್ತೀನಿ? ಅದು ಗೊತ್ತಿಲ್ಲದೆ ತಾನೇ ನಾನು ನಿನ್ನ ಜೊತೆ ಬಂದೆ. ಆದರೆ ಒಂದು ಮಾತ್ರ ನನ್ನಿಂದ ಹೇಳಲಿಕ್ಕಾಗುತ್ತೆ. ಹಾ, ನನ್ನ ಮಗಳ ಮನೆ ಒಂದು ದೊಡ್ಡ ಬೀದಿಯಲ್ಲಿರುತ್ತೆ. ಸರಿಯಾಗೋಯ್ತು. ಈ ಊರಲ್ಲಿ ತುಂಬ ದೊಡ್ಡ ಬೀದಿಗಳು ಇದೆ. ಅದು ಬಿಟ್ಟು ಬೇರೆ ಏನಾದರೆ ವಿಳಾಸ ಹೇಳಿ. ನನ್ನ ಮಗಳ ಮನೆಯ ಪಕ್ಕದಲ್ಲಿ ಒಂದು ದೊಡ್ಡ ಬೇವಿನ ಮರ ಇದೆ. ಆ ಬೇವಿನ ಮರದಿಂದ ಎಷ್ಟು ಚೆನ್ನಾಗಿ ಗಾಳಿ ಬೀಸುತ್ತೆ ಗೊತ್ತಾ? ಒಂದು ದಿನ ಏನು ನಡೀತು ಅಂದರೆ.
ಹಾಗಂತ ಆ ಅಜ್ಜ ಏನೋ ಒಂದು ಘಟನೆಯನ್ನ ಹೇಳಕ್ ಹೋದ್ರು. ಆವಾಗ ಸುಬ್ಬಯ್ಯ ಈ ರೀತಿ ಹೇಳ್ದ.
ಪರವಾಗಿಲ್ಲ, ನೀವು ನನ್ನ ಜೊತೆ ಏನೂ ಹೇಳಬೇಡಿ. ನನಗೆ ಬೇಕಾಗಿರೋದು ನಿಮ್ಮ ಮಗಳ ಹೆಸರು ಮಾತ್ರ. ಅವಾಗ ತಾನೇ ಅವರ ಮನೆಗೆ ನಿಮ್ಮನ್ನ ಕರ್ಕೊಂಡೋಗ್ಕಾಗೋದು. ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ. ನಾನು ನಿನ್ನನ್ನೇ ನಂಬಿದ್ದೀನಿ. ನನ್ನ ಮಗಳ ಮನೆಗೆ ಹೇಗಾದರೂ ಕರ್ಕೊಂಡೋಗು.
ಹಾಗಂತ ಹೇಳಿ ಆ ಅಜ್ಜ ಸುಬ್ಬಯ್ಯನ ರಿಕ್ಷಾ ಹತ್ತಿ ಕೂತ್ಕೊಂಡ್ರು. ಸುಬ್ಬಯ್ಯನಿಗೂ ಏನ್ ಮಾಡೋದು ಅಂತ ಅರ್ಥ ಆಗ್ಲಿಲ್ಲ. ಅವನು ಆ ರಿಕ್ಷಾ ತಗೊಂಡು ಅಲ್ಲಿಂದ ಹೊರಟ. ಉದ್ದವಾಗಿ ರೋಡಿರುವ ಎಲ್ಲಾ ಜಾಗದಲ್ಲೂ ಅವನು ಬೇವಿನ ಮರ ಎಲ್ಲಿದೆ ಅಂತ ಹುಡುಕ್ತಾ ಇದ್ದ. ಹಾಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಸಮಯದಲ್ಲಿ ಅವನ ಆಟೋ ತುಂಬಾ ಭಾರ ಆಗ್ತಾ ಇತ್ತು. ಎಷ್ಟೇ ಅವನು ತುಳಿದ್ರೂ ಸರಿ, ಅವನ ಆಟೋ ಅಲ್ಲಿಂದ ಸ್ವಲ್ಪ ಕೂಡ ಹೋಗ್ಲೇ ಇಲ್ಲ.
ಇವಾಗ ತನಕ ಚೆನ್ನಾಗಿ ತಾನೇ ರಿಕ್ಷಾ ಓಡಿಸ್ತಾ ಇದ್ದೆ, ಆದರೆ ದಿಢೀರಂತ ಗಾಡಿ ಮುಂದೆ ಹೋಗ್ತಾ ಇಲ್ಲ.
ಹಾಗೆ ಅಂದ್ಕೊಂಡು ಸುಬ್ಬಯ್ಯ ತಿರುಗಿ ನೋಡ್ದ. ಆವಾಗ ಅವನು ತುಂಬಾ ಆಶ್ಚರ್ಯಪಟ್ಟ. ಯಾಕಂದ್ರೆ ಅವನ್ ರಿಕ್ಷಾದಲ್ಲಿ ಕೂತಿರೋದು ವೆಂಕಟೇಶ್ವರ ಸ್ವಾಮಿ. ಸ್ವಾಮಿಯನ್ನು ನೋಡಿ ಅವನು ತುಂಬಾ ಆಶ್ಚರ್ಯಪಟ್ಟ.
ಏನ್ ಸುಬ್ಬಯ್ಯ, ಆಶ್ಚರ್ಯವಾಗಿದೆಯಾ? ನಿನ್ನ ಒಳ್ಳೆ ಗುಣವನ್ನು ನೋಡಿನೇ ಸಂತೋಷಪಟ್ಟು ನಾನು ಇಷ್ಟು ದೂರ ಬಂದೆ. ನನ್ನ ಹೆಂಡತಿ ಪದ್ಮಾವತಿ ನಿನಗೆ ಸಹಾಯ ಮಾಡಬೇಕು ಅಂತ ಹೇಳಿ ಕಳಿಸಿದ್ರು. ಹೆಂಡತಿ ಹೇಳಿದ್ರೆ ಕೇಳಲೇಬೇಕು ತಾನೇ, ಅದಕ್ಕೆ ಇಲ್ಲಿ ಬಂದಿದ್ದೀನಿ. ನಿಮ್ಮನ್ನ ಹೀಗೆ ಮುಂದೆ ನೋಡಲಿಕ್ಕೆ ತುಂಬ ಸಂತೋಷವಾಗ್ತಿದೆ ಸ್ವಾಮಿ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಸುಬ್ಬಯ್ಯನಿಗೋಸ್ಕರ ಹಣ, ಚಿನ್ನ ಎಲ್ಲಾನು ಕೊಟ್ಟು ಮಾಯವಾದ್ರು.
ಸುಬ್ಬಯ್ಯನ ಕುಟುಂಬ ಸ್ವಾಮಿ ಕೊಟ್ಟ ಆ ಹಣದಲ್ಲಿ ತುಂಬಾ ಸಂತೋಷವಾಗಿ ಬಾಳ್ತಾ ಇದ್ರು. ಒಂದೂರಲ್ಲಿ ಕನಕಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಕನಕಯ್ಯನ ಹೆಂಡತಿಯ ಹೆಸರು ಸುಲೋಚನಾ. ಕನಕಯ್ಯನ ಮಗನ ಹೆಸರು ಕುಮಾರ್. ಕನಕಯ್ಯ ಹಾಲ್ ವ್ಯಾಪಾರ ಮಾಡ್ಕೊಂಡು ಅದರಲ್ಲಿ ಸಿಗೋ ಸಂಪಾದನೆಯಲ್ಲಿ ಅವನ ಮನೇನ ನೋಡ್ಕೊಳ್ತಾ ಇದ್ದ. ಕನಕಯ್ಯನ ಹತ್ರ ಒಂದು ಹಾಲ್ ಕೊಡುವ ಹಸು ಇತ್ತು. ಅದರ ಹೆಸರು ಲಕ್ಷ್ಮಿ. ಕನಕಯ್ಯ ಹಣ ಸಂಪಾದನೆ ಮಾಡಿ ಅವನ ಕುಟುಂಬನ ನೋಡ್ಕೊಳ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಕಾರಣ ಲಕ್ಷ್ಮಿ ಅನ್ನೋದ್ರಿಂದ ಲಕ್ಷ್ಮಿಯ ಮೇಲೆ ಅವನ್ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದ. ಅವನ ಮಗನಿಗಿಂತ ಲಕ್ಷ್ಮಿ ಅಂದ್ರೇನೆ ಅವನಿಗೆ ತುಂಬಾ ಇಷ್ಟ.
ಇಲ್ಲಿ ನೋಡು ಸುಲೋಚನ, ನಿನ್ನ ಚಿನ್ನವನ್ನು ನಾನು ಅಡ ಇಟ್ಟಿದ್ದೆಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಬಂದಿದ್ದೀನಿ.
ಅರೆ, ನಿಜವಾಗ್ಲೂ ನನ್ನಿಂದ ನಂಬಕ್ಕಾಗ್ತಿಲ್ಲ ರೀ. ಇದು ನಿಜವಾಗ್ಲೂ ನನ್ನ ಒಡವೆನಾ?
ಹೌದು ಸುಲೋಚನ, ನಿನ್ನ ಒಡವೆಗಳೇ. ಕೇಳಿದ ತಕ್ಷಣ ಆಗಲ್ಲ ಅಂತ ಹೇಳ್ದೆ ನನಗೆ ಕೊಟ್ಟೆ ಅಲ್ಲ, ಇದು ನನಗೆ ಎಷ್ಟು ಉಪಯೋಗ ಆಯಿತು ಗೊತ್ತಾ?
ಇದನ್ನ ನೋಡಿದ್ರೆ ಆ ಲಕ್ಷ್ಮೀ ದೇವಿಗೆ ನಮ್ಮ ಮೇಲೆ ಪ್ರೀತಿ ಬಂತು ಅನ್ಸುತ್ತೆ. ಅದಕ್ಕೇನೆ ಈ ಲಕ್ಷ್ಮಿ ಪುನಃ ನಮ್ಮ ಮನೆಗೆ ಬಂದ್ಬಿಡ್ತು.
ಆ ಲಕ್ಷ್ಮೀ ದೇವಿಯ ಕರುಣೆ ಮಾತ್ರ ಅಲ್ಲ, ನಮ್ಮ ಲಕ್ಷ್ಮಿ ಹಸುವ ಕರುಣೆ ಕೂಡ ಇದರಲ್ಲಿದೆ. ನಮ್ಮ ಲಕ್ಷ್ಮಿಯಿಂದನೇ ನಾನು ಇಷ್ಟು ಬೇಗ ಅಡ ಇಟ್ಟಿರುವ ಚಿನ್ನವನ್ನು ಬಿಡಿಸ್ಕೊಂಬಂದಿದ್ದೀನಿ. ಲಕ್ಷ್ಮಿ ನಮ್ಮ ಕುಟುಂಬದ ಕಾಮಧೇನು. ಇರೋದು ಒಂದೇ ಹಸುವಾದರೂ ಪ್ರತಿದಿನ ತುಂಬ ಹಾಲು ಕೊಡ್ತಾ ಇದೆ. ಊರಿನಲ್ಲಿ ಎಷ್ಟೋ ಜನರ ಜೊತೆ ಎಷ್ಟೋ ಹಸುಗಳಿವೆ, ಆದ್ರೂ ನಮ್ಮ ಲಕ್ಷ್ಮಿ ಕೊಡುವ ಹಾಲಿನ ರುಚಿನೇ ಬೇರೆ. ಅದರಿಂದನೇ ಊರಿನ ಜನರೆಲ್ಲ ನಮ್ಮ ಜೊತೆನೇ ಬಂದು ಹಾಲು ತಗೊಳ್ತಾರೆ. ನಮ್ಮ ಈ ಬೆಳವಣಿಗೆಗೆ ಲಕ್ಷ್ಮಿನೇ ಕಾರಣ.
ಹಾಗೆ ಕನಕಯ್ಯ ಲಕ್ಷ್ಮೀನ ಹೊಗಳ್ತಾ ಇದ್ದ. ಕನಕಯ್ಯ ಹಾಗೂ ಸುಲೋಚನಾ ಇಬ್ರು ಕೂಡ ಲಕ್ಷ್ಮೀನ ನೋಡಕ್ಕೆ ಗೋಶಾಲೆಗೆ ಹೋದ್ರು.
ಏನಾಯ್ತು, ಇಬ್ರು ಜೊತೆ ಸೇರಿ ಬಂದಿದ್ದೀರಾ? ಅದ್ರಲ್ಲೂ ನನ್ನ ತಾಯಿಯಾದ ಸುಲೋಚನ ಇವತ್ತು ತುಂಬಾನೇ ಸಂತೋಷವಾಗಿದ್ದಾರೆ. ನನ್ನ ತಾಯಿ ಸುಲೋಚನ ಇಷ್ಟು ಸಂತೋಷವಾಗಿರಲು ಕಾರಣವೇನು?
ಒಂದು ವರ್ಷದ ಹಿಂದೆ ಚಿನ್ನಗಳನ್ನೆಲ್ಲ ಅಡ ಇಟ್ಟಿದ್ದೆಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡು ಬಂದ್ಬಿಟ್ಟೆ. ಆ ಚಿನ್ನವನ್ನು ನೋಡಿನೇ ಸುಲೋಚನ ಮುಖ ಪ್ರಕಾಶವಾಯಿತು.
ಏನೇ ಇದ್ರೂ ಹೆಂಗಸರಿಗೆ ಚಿನ್ನವನ್ನು ನೋಡುವಾಗ ಬರುವಂತಹ ಸಂತೋಷ ಬೇರೆ ಯಾವುದ್ರಲ್ಲೂ ಬರೋದಿಲ್ಲ. ಇದಕ್ಕೆ ಎಲ್ಲ ಕಾರಣ ನಾನು ಯಾವಾಗ್ಲೂ ಪೂಜೆ ಮಾಡುವ ಆ ವೆಂಕಟೇಶ್ವರ ಸ್ವಾಮಿನೇ.
ಆದರೆ ನೀನೇ ಇದಕ್ಕೆಲ್ಲ ಕಾರಣ ಅಂತ ಸುಲೋಚನ ಜೊತೆ ಹೇಳಿದ್ದೀನಿ.
ಏನು, ನಾನಾ? ಮಧ್ಯದಲ್ಲಿ ನಾನು ಏನು ಮಾಡ್ದೆ?
ನೀನೇ ತಾನೇ ಹಾಲು ಕೊಡ್ತಾ ಇದ್ದೀಯಾ? ಸಾಧಾರಣವಾಗಿ ಬೇರೆ ಹಸುವಿನ ಜೊತೆ ಹೋಲಿಸಿ ನೋಡಿದ್ರೆ ನೀನು ಬೇರೆ ಹಸುವಿಗಿಂತ 5 ಪಟ್ಟು ಹಾಲು ಕೊಡ್ತಾ ಇದ್ದೀಯ. ನೀನೇ ನಮ್ಮ ಕುಟುಂಬಕ್ಕೆ ಕಾಮಧೇನು ಆಗಿದ್ದೀಯ.
ಹಾಲು ಕೊಡೋದು ನನ್ನ ಕೆಲ್ಸ. ಇದ್ರಲ್ಲಿ ಹೇಳ್ಕೊಳ್ಳಕ್ಕೆ ದೊಡ್ಡದು ಏನೂ ಇಲ್ವಲ್ಲ. ನೀವು ಚೆನ್ನಾಗಿರ್ಲಿಕ್ಕೆ ಕಾರಣ ಯಾವಾಗ್ಲೂ ನಾನು ಪೂಜೆ ಮಾಡುವಂತಹ ವೆಂಕಟೇಶ್ವರ ಸ್ವಾಮಿನೇ. ಇದ್ನ ನೀವಿಬ್ರೂ ಒಪ್ಕೊಳ್ಳೇಬೇಕು. ಯಾಕಂದ್ರೆ ಇದ್ನ ನಾನು ಒಪ್ಕೊಳ್ಳಲ್ಲ. ನಾವಿದ್ನ ಒಪ್ಕೋತೀವಿ, ಆದ್ರೆ ನಾವು ನಿನಗೆ ಒಂದು ಬಹುಮಾನ ಕೊಡ್ಬೇಕು ಅಂತ ಯೋಚನೆ ಮಾಡಿದೀವಿ. ಏನ್ ಬೇಕು ನಿನ್ಗೆ? ಏನು ಬಹುಮಾನನ? ನನಗೆ ಯಾಕೆ ಬಹುಮಾನ? ನನಗೆ ಯಾವ ಬಹುಮಾನನೂ ಬೇಕಾಗಿಲ್ಲ.
ಹಾಗೆ ಹೇಳ್ಬೇಡ ಲಕ್ಷ್ಮಿ, ವರ್ಷ ಪೂರ್ತಿ ನಮಗೋಸ್ಕರ ಕಷ್ಟಪಡ್ತಾ ಇದೆಯಾ. ಹಾಗಿರುವಾಗ ವರ್ಷದಲ್ಲಿ ಒಂದ್ಸಲ ಆದರೂ ನಿನಗೆ ನಾವು ಏನಾದರೆ ಮಾಡಬೇಕು ತಾನೇ? ನಿನಗೆ ಏನು ಬೇಕು ಅಂತ ಹೇಳು, ನಾನು ತಗೊಂಬರ್ತೀನಿ.
ನನಗೆ ಏನೂ ಬೇಕಾಗಿಲ್ಲ. ನಾಳೆ ಶನಿವಾರ ಅಲ್ವಾ? ಶನಿವಾರ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಇಷ್ಟವಾದ ದಿನ. ಆ ದಿನ ವೆಂಕಟೇಶ್ವರ ಸ್ವಾಮಿಯ ಭಕ್ತರಿಗೆ 11 ಜನರಿಗೆ ನೀವು ಅನ್ನದಾನವನ್ನು ಮಾಡಿ. ನನಗೆ ಅದೇ ಸಂತೋಷ.
ನಿನಗೆ ನಿಜವಾಗಿ ತುಂಬ ಒಳ್ಳೆ ಮನಸ್ಸು ಲಕ್ಷ್ಮಿ. ಖಂಡಿತವಾಗಿ ನಾವು ಅನ್ನದಾನಕ್ಕೆ ಏರ್ಪಾಡು ಮಾಡ್ತೀವಿ.
ಹಾಗೆ ಕನಕಯ್ಯ ಹಾಗೂ ಸುಲೋಚನಾ ಇಬ್ರು ಸೇರಿ ಮರುದಿನ ಸ್ವಾಮಿಯ ಭಕ್ತರಿಗೆ ಅನ್ನದಾನ ಏರ್ಪಾಡುಗೋಸ್ಕರ ಯೋಚನೆ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಈ ಕಡೆ ಕುಮಾರ್ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದ.
ತಗೊಪ್ಪ ಕುಮಾರ್, ನಿಮ್ ತಂದೆ ನನ್ನ ಒಡವೆಗಳನ್ನ ಬಿಡಿಸ್ಕೊಬಂದು ನನಗೆ ಕೊಟ್ಟಿದ್ದಾರೆ. ಆ ಸಂತೋಷದಲ್ಲಿ ನಾನು ಇವತ್ತು ಪಾಯಸ ಮಾಡಿದ್ದೀನಿ. ತಗೋಪ್ಪ, ಇದ್ನ ನಿನ್ಗೋಸ್ಕರ ಇಟ್ಟಿದ್ದೀನಿ, ತಗೋ ತಿನ್ನು.
ಹೌದಾ, ತಂದೆ ಚಿನ್ನನ ಬಿಡ್ಸ್ಕೊಬಂದ್ರ? ಆಗ ನನಗೊಂದು ಸೈಕಲ್ ತೆಗೆದುಕೊಡಿ. ಪ್ರತಿದಿನ ನಾನು ಸೈಕಲಲ್ಲಿ ಸ್ಕೂಲಿಗೆ ಹೋಗ್ತೀನಿ, ನಡ್ಕೊಂಡು ಹೋಗಕ್ಕೆ ಆಗಲ್ಲ. ಈ ತಿಂಗಳು ಆಗಲ್ಲಪ್ಪ, ಮುಂದಿನ ತಿಂಗಳು ತೆಗೆದುಕೊಡ್ತೀನಿ. ಯಾಕಪ್ಪ, ಇವಾಗ ನಿಮ್ಮ ಜೊತೆ ಹಣ ಇದೆ ತಾನೇ? ಆ ಹಣದಲ್ಲಿ ನನಗೊಂದು ಸೈಕಲ್ ತೆಗೆದುಕೊಡಿ. ಲೇ, ನಾವು ಈ ಹಣದಲ್ಲಿ ನಾವು ನಮ್ಮ ಲಕ್ಷ್ಮಿ ಹೆಸರಲ್ಲಿ ಊರಲ್ಲಿರೋರಿಗೆಲ್ಲರಿಗೂ ಅನ್ನದಾನ ಮಾಡೋಣ ಅಂತ ಇದ್ದೀವಿ. ಅರೆ, ಯಾರಾದರೂ ಹಸುವಿನ ಹೆಸರಲ್ಲಿ ಅನ್ನದಾನ ಮಾಡ್ತಾರಾ? ಆ ಲಕ್ಷ್ಮಿಗೆ ಇದೆಲ್ಲ ಮುಖ್ಯನಾ? ಲೇ, ಲಕ್ಷ್ಮಿ ಬರೀ ಹಸು ಮಾತ್ರ ಅಲ್ಲ ಕಣೋ, ನಮಗೆ ಅದೇ ಲಕ್ಷ್ಮೀದೇವಿ. ನಮ್ಮ ದೈವವಾದ ಲಕ್ಷ್ಮಿ ಹೆಸರಲ್ಲಿ ಅನ್ನದಾನ ಮಾಡಬೇಕು ಅಂತ ಇದ್ದೀವಿ. ಮುಂದಿನ ತಿಂಗಳು ನೀನು ಕೇಳಿದ ಥರ ನಾನು ನಿನಗೆ ಒಂದು ಸೈಕಲ್ನ ತೆಗೆದುಕೊಡ್ತೀನಿ.
ಹಾಗಂತ ಹೇಳಿ ಕನಕಯ್ಯ ಮನೆಯಿಂದ ಹೊರಗಡೆ ಹೋದ. ಕುಮಾರ್ ತುಂಬಾ ಕೋಪದಿಂದ ಅವನ ರೂಮ್ ಒಳಗಡೆ ಹೋಗ್ಬಿಟ್ಟ.
ಯಾಕೆ ಅಪ್ಪ ಪ್ರಾಣಿಗಳಿಗೆ ಕೊಡುವ ಮುಖ್ಯ ಸ್ಥಾನವನ್ನು ನನಗೆ ಕೊಡೋದಿಲ್ಲ? ಎಲ್ಲದಕ್ಕೆ ಈ ಲಕ್ಷ್ಮಿನೇ ಕಾರಣ. ಲಕ್ಷ್ಮಿ ಮಾತ್ರ ಇಲ್ಲ ಅಂದರೆ ಹೀಗೆಲ್ಲ ನಡೆಯೋದಿಲ್ಲ. ಅಪ್ಪ ಹಣದಲ್ಲಿ ನನಗೆ ಸೈಕಲ್ ತೆಗೆದುಕೊಡ್ತಿದ್ರು. ಅಪ್ಪ ಅಮ್ಮ ಮನೇಲಿ ಇಲ್ಲ ಅನಿಸುತ್ತೆ. ಇವಾಗಲೇ ಹೋಗಿ ಆ ಲಕ್ಷ್ಮಿನ ಒಂದು ಗತಿ ಮಾಡ್ತೀನಿ.
ಹಾಗೆ ಕುಮಾರ್ ತಕ್ಷಣ ಲಕ್ಷ್ಮಿಯ ಹತ್ರ ಹೋದ.
ಏನ್ ಕುಮಾರ್, ಸ್ಕೂಲಿಂದ ಬಂದ್ಬಿಟ್ಯಾ? ಯಾವಾಗ್ಲೂ ನನ್ನ ಹತ್ರನೇ ಬರೋದಿಲ್ಲ, ಇವತ್ತೇನು ನನ್ನ ಹತ್ರ ಉಳ್ಕೊಂಡ್ ಬಂದಿದೀಯಾ?
ಯಾಕಂದರೆ ನಿನ್ನಿಂದ ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ನಿನ್ನಿಂದ ನಾನು ಎಲ್ಲನೂ ಕಳ್ಕೊಳ್ತಾ ಇದ್ದೀನಿ. ನಮ್ಮ ತಂದೆ ನನ್ನ ಬಿಟ್ಟು ದೂರ ಹೋಗ್ತಿದ್ದಾರೆ.
ಅರೆ, ನಾನೇನ್ ಮಾಡ್ದೆ? ನಿಮ್ಮ ತಂದೆ ಹತ್ರದಿಂದ ನಾನ್ಯಾಕ್ ನಿನ್ನ ದೂರ ಮಾಡ್ತೀನಿ?
ಹಾಗೆ ಹೇಳಿ ಕುಮಾರ್ ಒಂದು ಕೋಲ್ ತಗೊಂಡು ಲಕ್ಷ್ಮೀನ ಸಿಕ್ಕಾಪಟ್ಟೆ ಹೊಡಿತಾ ಇದ್ದ. ಆಮೇಲೆ ಆ ಕೋಲ್ನ ಬಿಸಾಕಿ ಮನೆಯೊಳಗಡೆ ಹೋಗ್ಬಿಟ್ಟ.
ಕುಮಾರ್ ಯಾಕೆ ನನ್ನ ತಪ್ಪಾಗಿ ತಿಳ್ಕೊಂಡಿದ್ದಾನೆ? ನಾನು ಯಾವ ತಪ್ಪು ಮಾಡದಿದ್ರೂ ನನಗೆ ಯಾಕೆ ಶಿಕ್ಷೆ ಕೊಟ್ಟು ಹೋಗ್ತಿದ್ದಾನೆ? ಏನಪ್ಪ ವೆಂಕಟೇಶ್ವರ ಸ್ವಾಮಿ ಇದು? ಈ ಹುಡುಗನಿಗೆ ಒಳ್ಳೆ ಬುದ್ಧಿಯನ್ನು ಕೊಡಿ. ಕನಕಯ್ಯನು ಹಾಗೆ ಸುಲೋಚನ ಅಮ್ಮನು ಈ ಹುಡುಗನ ಮೇಲೆ ಎಲ್ಲ ಆಸೆಗಳನ್ನ ಇಟ್ಟು ಬೆಳೆಸ್ತಾ ಇದ್ದಾರೆ. ಈ ಹುಡುಗ ನನ್ನ ಚೆನ್ನಾಗಿ ನೋಡ್ಕೊಳ್ಳದಿದ್ರೂ ಪರವಾಗಿಲ್ಲ, ಆದ್ರೆ ಮುಂದಿನ ದಿನಗಳಲ್ಲಿ ಅವರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕಲ್ವಾ?
ಹಾಗಂತ ಲಕ್ಷ್ಮಿ ಆ ವೆಂಕಟೇಶ್ವರ ಸ್ವಾಮಿಯ ಹತ್ರ ಬೇಡ್ಕೊಂಡ್ಲು. ಲಕ್ಷ್ಮಿ ಹಸು ಕೇಳ್ಕೊಂಡ ಹಾಗೇನೆ ಸುಲೋಚನಾ ಹಾಗೂ ಕನಕಯ್ಯ ಮರುದಿನ ಸ್ವಾಮಿಯ ದೇವಸ್ಥಾನದಲ್ಲಿ ಅನ್ನದಾನ ಹಾಕಿದ್ರು.
ಲಕ್ಷ್ಮಿ, ನೀನು ಹೇಳ್ದಾಗೆ ನಿನ್ನ ಹೆಸರಲ್ಲಿ ಅನ್ನದಾನ ಮಾಡಿದ್ದೀವಿ. ಇವಾಗ ನಿನಗೆ ಸಂತೋಷನಾ?
ತುಂಬ ಸಂತೋಷವಾಗಿದೆ. ನಿಮಗೆ ಯಾವಾಗೆಲ್ಲ ಆಗುತ್ತೋ ಆವಾಗ ಈ ರೀತಿ ಅನ್ನದಾನವನ್ನು ಮಾಡಿ. ಆ ದೇವರು ನಿಮ್ಮನ್ನ ತುಂಬ ಸಂತೋಷವಾಗಿ ಇಟ್ಟಿರ್ತಾನೆ.
ಹಾಗೆ ಲಕ್ಷ್ಮಿ ಕನಕಯ್ಯನ ಹತ್ರ ಹೇಳ್ತಾ ಇದ್ದಾಗ ಅದೆಲ್ಲವನ್ನು ಕುಮಾರ್ ಕೇಳಿಸ್ಕೊಂಡ.
ಏನು, ಪ್ರತಿ ತಿಂಗಳು ಈ ಥರ ಅನ್ನದಾನ ಮಾಡಬೇಕಾ? ನಮಗೇನು ಬೇರೆ ಕೆಲಸ ಇಲ್ವಾ? ಛೇ, ಈ ಹಸು ನಮ್ಮ ಅಪ್ಪ ಅಮ್ಮನ ಹಾಳು ಮಾಡ್ತಾ ಇದೆ. ಈ ಹಸು ಹೇಳ್ತದಂತೆ, ಹಾಗೇನೆ ನಮ್ಮ ತಂದೆ ತಾಯಿನೂ ಮಾಡ್ತಿದ್ದಾರೆ. ಹೇಗಾದರೂ ಮಾಡಿ ಈ ಹಸುನ ಮನೆಯಿಂದ ಹೊರಗೆ ಕಳಿಸ್ಬೇಕು, ಆವಾಗಲೇ ನಮಗೆ ಹಣ ಬಾಕಿ ಆಗೋದು.
ಹಾಗೆ ಕುಮಾರ್ ಪ್ರತಿದಿನ ಲಕ್ಷ್ಮಿಯ ಮೇಲೆ ದ್ವೇಷವನ್ನು ಹೆಚ್ಚಾಗಿ ಬೆಳೆಸ್ಕೊಂಡೇ ಹೋದ. ಹೀಗಿರುವಾಗ ಒಂದಿನ ಸುಲೋಚನಾ ಗೋಪೂಜೆ ಮಾಡ್ಬೇಕು ಅಂತ ಅಂದ್ಕೊಂಡ್ಲು. ಆ ಗೋಪೂಜೆ ಮಾಡೋದಕ್ಕೋಸ್ಕರ ಅವಳು ಲಕ್ಷ್ಮಿಯ ಹತ್ರ ಹೋದ್ಲು.
ಏನಾಯ್ತು ಸುಲೋಚನಾ, ಇಷ್ಟು ಬೆಳಿಗ್ಗೆ ಇಲ್ಲಿಗೆ ಬಂದಿದ್ದೀಯಾ? ಇವತ್ತು ನಿನಗೆ ಪೂಜೆ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೆ, ಅದಕ್ಕೇನೆ ನಿನಗೆ ಪೂಜೆ ಮಾಡಕ್ಕೆ ಅಂತ ಬೆಳಿಗ್ಗೆನೆ ಎದ್ದು ಇಲ್ಲಿಗೆ ಬಂದೆ. ಅಯ್ಯೋ, ದಿನಗಳು ಕಳೆದಂತೆ ನನ್ನ ದೇವ್ರ ರೀತಿ ನೋಡ್ತಾ ಇದ್ದೀರಾ. ನಿಜವಾಗ್ಲೂ ಇದು ನನಗೆ ಸಂತೋಷವಲ್ಲ. ನೀವು ಏನ್ ಮಾಡ್ಬೇಕಾದ್ರೂ ಆ ವೆಂಕಟೇಶ್ವರ ಸ್ವಾಮಿಗೇ ಮಾಡಿ.
ಆ ವೆಂಕಟೇಶ್ವರ ಸ್ವಾಮಿಯೇ ನಿನ್ನಂಥ ಹಸುವಿಗೆ ಮೊದಲ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಿಂದನೇ ನಾವು ನಿನಗೆ ಪೂಜೆ ಮಾಡಲಿಕ್ಕೆ ಬಂದು.
ಕನಕಯ್ಯ ಹಾಗೂ ಸುಲೋಚನಾ ಇಬ್ರು ಕೂಡ ಲಕ್ಷ್ಮಿಗೆ ಪೂಜೆ ಮಾಡಿ ಮುಗಿಸಿ ಕುಮಾರ್ನ ಲಕ್ಷ್ಮಿಯ ಹತ್ರ ಅವರು ಕರೆದ್ರು.
ಲೇ ಕುಮಾರ್, ನಮ್ಮ ಲಕ್ಷ್ಮಿಯ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ, ಆಗನೇ ನಿನಗೆ ಒಳ್ಳೇದಾಗುತ್ತೆ. ಏನಪ್ಪ, ಹಸು ಕಾಲಲ್ಲೆಲ್ಲ ಯಾರಾದರೂ ಬೀಳ್ತಾರಾ? ನಾನು ಓದಿದ ಹುಡುಗ, ನಾನು ಬುದ್ಧಿ ಕೆಟ್ಟ ಕೆಲಸ ಮಾಡಲ್ಲ.
ಹಾಗೆ ಕುಮಾರ್ ಹೇಳಿದನ್ನ ಕೇಳಿ ಕನಕಯ್ಯನಿಗೆ ತುಂಬಾ ಕೋಪ ಬಂತು.
ನಾನು ನಿನಗೆ ಎಷ್ಟೋ ಸಲ ಹೇಳಿದ್ದೀನಿ, ಇದು ಹಸು ಅಲ್ಲ, ಇದು ನಮ್ಮ ಕುಟುಂಬನ ಕಾಪಾಡೋ ಲಕ್ಷ್ಮೀದೇವಿ. ಪುನಃ ಹೇಳ್ತೀನಿ ಕೇಳು, ನಾನು ನಿನ್ನ ಬೇಕಾದರೆ ದೂರ ಮಾಡ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ಲಕ್ಷ್ಮಿನ ಮಾತ್ರ ದೂರ ಮಾಡಲ್ಲ.
ನೀನು ಹೀಗೆ ಮಾಡ್ತಾ ಇದ್ರೆ ನಿನ್ನ ಕರ್ಕೊಂಡೋಗಿ ಯಾವ್ದಾರು ಹಾಸ್ಟೆಲ್ಗೆ ಸೇರಿಸ್ಬಿಡ್ತೀನಿ. ಆವಾಗಲೇ ನಿನಗೆ ಬುದ್ಧಿ ಬರೋದು.
ಹಾಗೆ ಕನಕಯ್ಯ ಹೇಳ್ದಾಗ ಕುಮಾರ್ಗೆ ತುಂಬಾನೂ ಬೇಜಾರಾಯಿತು. ದಿನಗಳು ಹೋಗ್ತಾ ಇತ್ತು. ಒಂದಿನ ಯಾವುದೋ ಕೆಲ್ಸಕ್ಕೋಸ್ಕರ ಕನಕಯ್ಯ ಊರಿಂದ ಪಟ್ಟಣಕ್ಕೆ ಹೋಗಿದ್ದ. ಆವಾಗ ಕುಮಾರ್ ಲಕ್ಷ್ಮಿನ ಹೇಗಾದ್ರೂ ಸಾಯಿಸ್ಲೇ ಬಿಡ್ಬೇಕು ಅಂತ ಅಂದ್ಕೊಂಡ.
ತಂದೆಯಗೂ ಮನೇಲಿಲ್ಲ. ಅವ್ರು ಬರಕ್ ಮುಂಚೆ ಈ ಲಕ್ಷ್ಮಿ ಹಸುನ ಹೇಗಾದರೂ ಮಾಡಿ ಕೊಂದುಬಿಡ್ಬೇಕು. ಆವಾಗಲೇ ಈ ಮನೆಗಿಡ್ದಿರೋ ತಲೆನೋವು ಬಿಟ್ಟೋಗುತ್ತೆ.
ಹಾಗಂತ ಹೇಳಿ ಕುಮಾರ್ ಲಕ್ಷ್ಮಿಯ ಹತ್ರ ಹೋದ. ಆವಾಗ ಸುಲೋಚನಾ ಕೂಡ ಆ ಸಮಯದಲ್ಲಿ ಮನೆಯಲ್ಲಿಲ್ಲ.
ಸುಲೋಚನಾ ಅಮ್ಮನೂ ಕನಕಯ್ಯನೂ ಇವಾಗ ಮನೆಯಲ್ಲಿಲ್ಲ. ಎಲ್ಲಿ ಹೋಗಿದ್ದಾರೆ ಅಂತ ನಿನಗೆ ಗೊತ್ತಾ ಕುಮಾರ್?
ಅವರು ಎಲ್ಲೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಇವಾಗ ನೀನು ಮಾತ್ರ ಮೇಲೆ ಹೋಗ್ತೀಯ.
ಹಾಗಂತ ಹೇಳಿ ಕುಮಾರ್ ದೊಡ್ಡ ಕೋಲ್ನ ತಗೊಂಡು ಲಕ್ಷ್ಮಿನ ಸಿಕ್ಕಾಪಟ್ಟೆ ಹೊಡಿಯೋಕ್ ಶುರು ಮಾಡ್ದ. ಲಕ್ಷ್ಮಿ ಎಷ್ಟೇ ಬೇಡಿ ಕೇಳ್ಕೊಂಡ್ರು ಕೂಡ ಅವನು ಹೊಡೆಯೋದನ್ನ ನಿಲ್ಲಿಸ್ಲೇ ಇಲ್ಲ. ಪಾಪ ಲಕ್ಷ್ಮಿಯ ದೇಹ ಇಡೀ ರಕ್ತಗಾಯಗಳು ಆಗ್ತಾ ಇತ್ತು.
ಏನು ವೆಂಕಟೇಶ್ವರ ಸ್ವಾಮಿ ಇದು? ದಯವಿಟ್ಟು ನನ್ನ ಇವನಿಂದ ಕಾಪಾಡಿ.
ಹಾಗಂತ ಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿಯ ಹತ್ರ ಬೇಡ್ಕೊಂಡ್ಲು. ಆವಾಗ ಅವಳ ಮುಂದ್ಗಡೆ ಸ್ವಾಮಿ ಪ್ರತ್ಯಕ್ಷವಾದ್ರು. ಪ್ರತ್ಯಕ್ಷವಾದ ಸ್ವಾಮಿನ ನೋಡಿ ಕುಮಾರ್ ತುಂಬಾನೇ ಹೆದರ್ಬಿಟ್ಟ.
ಎಷ್ಟು ಧೈರ್ಯ ಇದ್ದರೆ ನನ್ನ ಭಕ್ತೆಯನ್ನು ನೀನು ಹಿಂಸೆ ಮಾಡ್ತೀಯ? ಈ ನೋವು ಕಷ್ಟ ಏನು ಅಂತ ನಿನಗೂ ಗೊತ್ತಾಗಬೇಕು.
ಹಾಗಂತ ಹೇಳಿ ಸ್ವಾಮಿ ಲಕ್ಷ್ಮಿಯ ಮೈಯಲ್ಲಿದ್ದ ಗಾಯಗಳನ್ನೆಲ್ಲ ಮಾಯ ಮಾಡಿ ಕುಮಾರ್ ಮೈಗೆ ಬರೋ ಥರ ಮಾಡಿದ್ರು. ಇವಾಗ ಕುಮಾರ್ ಮೈಯೆಲ್ಲ ಗಾಯಗಳಾಗಿರೋದ್ರಿಂದ ನೋವು ತಡ್ಕೊಳಕ್ಕಾಗದೆ ಅವನು ಜೋರಾಗಿ ಕಿಚ್ಚಾಡ್ತಿದ್ದ.
ಅಯ್ಯಯ್ಯೋ ನೋವಾಗ್ತಿದೆ, ಅಯ್ಯಯ್ಯೋ ನೋವಾಗ್ತಿದೆ, ಈ ನೋವನ್ನು ನನ್ನಿಂದ ತಡ್ಕೊಳಕ್ಕಾಯ್ತಾ ಇಲ್ಲ. ನಾನು ಮಾಡಿದ್ದು ತಪ್ಪೇ, ಇನ್ನು ಮುಂದೆ ಈ ರೀತಿ ತಪ್ಪನ್ನ ಯಾವತ್ತೂ ಮಾಡಲ್ಲ, ನನ್ನ ಕ್ಷಮಿಸ್ಬಿಡಿ.
ಹಾಗಂತ ಹೇಳಿ ಕುಮಾರ್ ಸ್ವಾಮಿಯ ಪಾದದಲ್ಲಿ ಬಿದ್ದು ಕ್ಷಮಾಪಣೆ ಕೇಳಿದ. ಆವಾಗ ಸ್ವಾಮಿ ಕುಮಾರ್ ಮೈಯಲ್ಲಿದ್ದ ಆ ಗಾಯಗಳನ್ನೆಲ್ಲ ಮಾಯ ಮಾಡಿದ್ರು.
ನನ್ನ ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ವಾಮಿ. ಹಾಗೇನೆ ಈ ಕುಮಾರ್ ಬಳಿ ಬದಲಾವಣೆಯನ್ನು ತಂದಿದ್ದಕ್ಕೂ ತುಂಬ ಧನ್ಯವಾದಗಳು ಸ್ವಾಮಿ.
ಹಾಗೆ ಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿಯ ಹತ್ರ ಧನ್ಯವಾದ ಹೇಳಿದ್ಲು. ಸ್ವಾಮಿ ಅವರಿಬ್ರನ್ನೂ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಕುಮಾರ್ ಲಕ್ಷ್ಮಿ ಹತ್ರ ಕ್ಷಮಾಪಣೆ ಕೇಳಿ ಆ ದಿನದಿಂದ ಲಕ್ಷ್ಮಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ.